ಜೈ ಓಶೋ. ಶ್ರೋತೃಗಳಿಗೆ ಓಶೋ ಕಂಡಿದ್ದ ವಿಶ್ವದರ್ಶನ ಎಂಬ ವಿಚಾರ ಸರಣಿಯಲ್ಲಿ ಮೆರಿಟೋಕ್ರಸಿ ಅಥವಾ ಪ್ರತಿಭಾ ಪ್ರಭುತ್ವ, ಬುದ್ಧಿವಂತರ ಕೈಗೆ ಅಧಿಕಾರ ಎಂಬ ವಿಚಾರಕ್ಕೆ ಸ್ವಾಗತ. ಇಂದು ವಿಶ್ವದಾದ್ಯಂತ ನಾವು ಒಂದು ಆಟೋಕ್ರಸಿ, ಅಂದರೆ ಯಾರೋ ಸರ್ವಾಧಿಕಾರಿಯ ಅಸ್ತಿತ್ವದಲ್ಲಿ, ಸರ್ವಾಧಿಕಾರಿಯ ಆಡಳಿತದಲ್ಲಿ ದೇಶ ನಲುಗುತ್ತಿರುವುದು, ಇನ್ನೊಂದೆಡೆ ಅದಕ್ಕೆ ವಿರುದ್ಧವಾಗಿ ಪ್ರಜಾಪ್ರಭುತ್ವ, ಅಂದರೆ ಪ್ರಜೆಗಳೆಲ್ಲರಿಂದಲೇ ರಾಷ್ಟ್ರವು ನಡೆಸಲ್ಪಡುತ್ತಿರುವುದು ಎಂಬ ವಿಚಿತ್ರವಾದ ಸರ್ಕಾರವನ್ನು ಕಾಣುತ್ತೇವೆ. ವಾಸ್ತವದಲ್ಲಿ ಪ್ರಜಾಪ್ರಭುತ್ವವೆಂದು ಹೆಸರಿದ್ದರೂ ಅಲ್ಲಿ ಬಹುತೇಕ ಪ್ರಜೆಗಳಿಗೆ ಪ್ರಭುತ್ವದಲ್ಲಾಗಲಿ, ರಾಷ್ಟ್ರದಲ್ಲಾಗಲಿ, ರಾಷ್ಟ್ರದ ಹಿತಚಿಂತನೆಯಲ್ಲಾಗಲಿ, ರಾಷ್ಟ್ರದ ಭವಿಷ್ಯದಲ್ಲಾಗಲಿ ಯಾವ ಆಸಕ್ತಿಯೂ ಇರುವುದಿಲ್ಲ. ಒಂದು ವೇಳೆ ಆಸಕ್ತಿ ಇದ್ದರೂ ಯಾರು ಯೋಗ್ಯ ವ್ಯಕ್ತಿ, ಸರ್ಕಾರವನ್ನು ನಡೆಸಲು ಯಾರು ಯೋಗ್ಯನಾದವನು ಎಂಬುದನ್ನು ಆರಿಸುವಂತಹ ಸೂಕ್ತ ಬುದ್ಧಿಮತ್ತೆಯೂ ಇರುವುದಿಲ್ಲ. ಹೀಗೆ ಆರಿಸಿ ಬಂದಂತಹ ಸದಸ್ಯರಲ್ಲಾಗಲಿ ಮಂತ್ರಿಗಳಲ್ಲಾಗಲಿ ಸರ್ಕಾರವನ್ನು ನಡೆಸುವುದಕ್ಕೆ ಬೇಕಾದ ಸೂಕ್ತ ಬುದ್ಧಿಮತ್ತೆಯಾಗಲಿ ಅಥವಾ ಸೂಕ್ತ ವಿದ್ಯಾರ್ಹತೆಯಾಗಲಿ ಯಾವುದೂ ಇರುವುದಿಲ್ಲ. ಹಾಗಿರುವಾಗ ಓಶೋರವರ ವಿಚಾರ ಮೆರಿಟೋಕ್ರಸಿ. ಒಂದು ವಿಚಾರ ಇಲ್ಲಿ ನಿಶ್ಚಯ, ರಾಜಕಾರಣಿಗಳ ಕಾಲ ಮುಗಿಯುತ್ತಾ ಬಂದಿದೆ. ಅವರು ಸರ್ವನಾಶ ಮಾಡುವ ಕೆಲಸವನ್ನು ಅಗತ್ಯಕ್ಕಿಂತಲೂ ಹೆಚ್ಚು ಕೆಟ್ಟದಾಗಿಯೇ, ಹಿಂಸಾತ್ಮಕವಾಗಿಯೇ ನಿರ್ವಹಿಸಿದ್ದಾರೆ. ಯಾವ ಸನ್ನಿವೇಶವೂ ರಾಜಕಾರಣಿಗಳಿಗೆ ಪೂರಕವಾಗಿಲ್ಲ. ದಿನ ಕಳೆದಂತೆ ಆತನ ಮರಣ ಸನ್ನಿಹಿತವಾಗುತ್ತಿದೆ. ಹೀಗಾಗಲು ಆತನೇ ಹೊಣೆಗಾರ. ಆತ ಶಸ್ತ್ರಾಸ್ತ್ರಗಳನ್ನು ಯಾವ ಮಟ್ಟದಲ್ಲಿ ಅಭಿವೃದ್ಧಿಪಡಿಸಿ ವಿಶ್ವವನ್ನು ಸಾವಿನ ಅಂಚಿಗೆ ತಳ್ಳಿದ್ದಾನೆಂದರೆ ಇನ್ನು ಹಿಂತಿರುಗಿ ಹೋಗುವುದು ಸಾಧ್ಯವಿಲ್ಲ. ಈಗ ಒಂದು ಅಂತಿಮ ಯುದ್ಧವಾಗಿ ಎಲ್ಲವೂ ಸರ್ವನಾಶವಾಗಬೇಕು ಅಥವಾ ಇಡೀ ಮನುಕುಲದ ವ್ಯವಸ್ಥೆಯನ್ನು ಬದಲಿಸಬೇಕು. ಈ ಬದಲಾವಣೆಯನ್ನೇ ನಾನು ಮೆರಿಟೋಕ್ರಸಿ ಎಂದು ಕರೆಯ ಬಯಸುತ್ತೇನೆ. ಇನ್ನೊಂದು ವಿಚಾರ, ಪ್ರತಿಯೊಬ್ಬ ವ್ಯಕ್ತಿಯು 21 ವರ್ಷವಾಗಿದೆ ಎಂಬ ಒಂದೇ ಕಾರಣದಿಂದ ರಾಷ್ಟ್ರದ ಭವಿಷ್ಯವನ್ನು ನಿರ್ಧರಿಸುವಂತಹ ವ್ಯಕ್ತಿಯನ್ನು ಆರಿಸಲು ಸಮರ್ಥನಾಗಿದ್ದಾನೆ ಎಂದು ಭಾವಿಸಬಾರದು. ಇಲ್ಲಿ ವಯಸ್ಸಿನ ಆಧಾರದ ಮೇಲೆ ನಿರ್ಧರಿಸಲಾಗದು. ಇಲ್ಲಿ ನಾವು ನಿರ್ಣಯಾತ್ಮಕ ಸಂಗತಿಯನ್ನು ಬದಲಿಸಬೇಕು. ಅದು ಅಡಿಪಾಯವನ್ನೇ ಬದಲಿಸಬಲ್ಲದು. ನನ್ನ ಸಲಹೆ ಏನೆಂದರೆ, ಮತ ಚಲಾಯಿಸುವ ವ್ಯಕ್ತಿ ಕನಿಷ್ಠ ಮೆಟ್ರಿಕ್ಯುಲೇಷನ್ 10ನೇ ತರಗತಿ ಪೂರೈಸಿದವನಾಗಿರಬೇಕು. ಆತನ ವಯಸ್ಸು ಮುಖ್ಯವಾಗಬಾರದು. ಸ್ಥಳೀಯ ಸರ್ಕಾರದ ಚುನಾವಣೆಯಲ್ಲಿ ಭಾಗವಹಿಸುವ ಮತದಾರನ ಕನಿಷ್ಠ ವಿದ್ಯಾರ್ಹತೆ 10ನೇ ತರಗತಿ ಆಗಿರಬೇಕು. ಅದೇ ರೀತಿ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಲು ಕನಿಷ್ಠ ವಿದ್ಯಾರ್ಹತೆ ಯಾವುದೇ ವಿಶ್ವವಿದ್ಯಾಲಯದ ಪದವಿ ಆಗಿರಬೇಕು.
ಮೇಯರ್ ಸ್ಥಾನಕ್ಕೆ ಸ್ಪರ್ಧಿಸುವ ವ್ಯಕ್ತಿ ಕನಿಷ್ಠ ಯಾವುದಾದರೂ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು. ಅದೇ ರೀತಿ ರಾಜ್ಯ ಮಟ್ಟದ ಚುನಾವಣೆಗಳಲ್ಲಿ ಭಾಗವಹಿಸುವ ಮತದಾರರ ಕನಿಷ್ಠ ವಿದ್ಯಾರ್ಹತೆ ರಾಜ್ಯ ಮಟ್ಟದ ಚುನಾವಣೆಗಳಲ್ಲಿ ಭಾಗವಹಿಸುವ ಮತದಾರರ ಕನಿಷ್ಠ ವಿದ್ಯಾರ್ಹತೆ ವಿಶ್ವವಿದ್ಯಾಲಯದ ಪದವಿ ಆಗಿರಬೇಕು. ಅಭ್ಯರ್ಥಿಯಾಗಿ ಸ್ಪರ್ಧಿಸುವವರು ಸ್ನಾತಕೋತ್ತರ ಪದವಿ ಸಂಪಾದಿಸಿರಬೇಕು. ಕ್ಯಾಬಿನೆಟ್ ಮಂತ್ರಿಯಾಗಲು ಸ್ನಾತಕೋತ್ತರ ಪದವಿಯಲ್ಲಿ ಉನ್ನತ ದರ್ಜೆಯಲ್ಲಿ ಪಾಸಾಗಿರಬೇಕು. ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಹತೆಗಳಿದ್ದಷ್ಟು ಉತ್ತಮ. ಕ್ಯಾಬಿನೆಟ್ ಮಂತ್ರಿಯಾಗುವವರು ತಮ್ಮ ಇಲಾಖೆಗೆ ಸಂಬಂಧಿಸಿದ ಕ್ಷೇತ್ರದ ಜ್ಞಾನ ಹೊಂದಿರಬೇಕು. ಅವರ ವಿದ್ಯಾರ್ಹತೆಯು ಅವರು ನಿರ್ವಹಿಸುವ ಇಲಾಖೆಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾಗಿರಬೇಕು. ಒಬ್ಬ ಶಿಕ್ಷಣ ಮಂತ್ರಿಯಾಗಲು ಬಯಸುವುದಾದರೆ ಅವರ ವಿದ್ಯಾರ್ಹತೆಯು ಅದಕ್ಕೆ ಪೂರಕವಾಗಿರಬೇಕು. ಆತ ಶಿಕ್ಷಣ ಕ್ಷೇತ್ರದಲ್ಲೇ ಅತಿ ಹೆಚ್ಚಿನ ದರ್ಜೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಸಂಪಾದಿಸಿರಬೇಕು. ಕಡಿಮೆ ದರ್ಜೆಯಲ್ಲಿ ಬಂದವರು ರಾಜ್ಯ ಮಂತ್ರಿಗಳಾಗಬಹುದು. ಅದರಲ್ಲೂ ಉನ್ನತ ಪದವಿಗಳಾದ ಡಾಕ್ಟರ್ ಆಫ್ ಎಜುಕೇಷನ್, ಶಿಕ್ಷಣದಲ್ಲಿ PhD ಹೊಂದಿದ್ದರೆ ಇನ್ನೂ ಉತ್ತಮ. ಅವರು ಮಂತ್ರಿಗಳಾಗಲು ಹೆಚ್ಚು ಅರ್ಹರಾಗಿರುತ್ತಾರೆ. ಒಬ್ಬ ವ್ಯಕ್ತಿ ಅಡ್ವೊಕೇಟ್ ಜನರಲ್ ಆಗಲು ಕಾನೂನು ವಿಷಯದಲ್ಲಿ ಡಾಕ್ಟರೇಟ್ ಪಡೆದಿರಬೇಕು. ಯಾವ ಕಾರಣದಿಂದಲೂ ಅದಕ್ಕಿಂತಲೂ ಕಡಿಮೆ ವಿದ್ಯಾರ್ಹತೆ ಹೊಂದಿರಬಾರದು. ಏಕೆಂದರೆ ಮುಂದೆ ಆತ ತನ್ನ ರಾಜ್ಯದ ಕಾನೂನನ್ನು ಸಮರ್ಥಿಸಿಕೊಳ್ಳಬೇಕು, ಪ್ರಜೆಗಳ ಹಕ್ಕನ್ನು ಸಮರ್ಥಿಸಬೇಕು. ಆದ್ದರಿಂದ ಆತನ ಕರ್ತವ್ಯಕ್ಕೆ ಪೂರಕವಾದ ಗರಿಷ್ಠ ವಿದ್ಯಾರ್ಹತೆ ಹೊಂದಿರುವುದು ಅವಶ್ಯಕ. ಕೇಂದ್ರ ಮಟ್ಟದಲ್ಲಿ ಫೆಡರಲ್ ಸರ್ಕಾರವನ್ನು ಆರಿಸುವ ಮತದಾರ ಕನಿಷ್ಠ ಸ್ನಾತಕೋತ್ತರ ಪದವಿ ಪಡೆದಿರಬೇಕು. ಅಭ್ಯರ್ಥಿಯು ಸ್ನಾತಕೋತ್ತರ ಪದವಿಯೊಂದಿಗೆ ಡಾಕ್ಟರೇಟ್ ಪದವಿಯನ್ನು ಪಡೆದಿರಬೇಕು. ಪ್ರತಿಯೊಬ್ಬ ಮಂತ್ರಿಯು ತನ್ನ ಕಾರ್ಯಕ್ಷೇತ್ರದಲ್ಲಿ ಅತ್ಯುಚ್ಚ ಮಟ್ಟದ ವಿದ್ಯಾರ್ಹತೆ ಹೊಂದಿರಬೇಕು. ಅದು ಶಿಕ್ಷಣ ಕ್ಷೇತ್ರವೇ ಇರಬಹುದು ಅಥವಾ ವೈದ್ಯಕೀಯ ಕ್ಷೇತ್ರ ಇರಬಹುದು. ಸಂಬಂಧಿಸಿದ ಕ್ಷೇತ್ರದಲ್ಲಿ ರಾಷ್ಟ್ರದಲ್ಲಿ ಲಭ್ಯವಿರುವ ಅತ್ಯುಚ್ಚ ಪದವಿಯನ್ನು ಹೊಂದಿರಬೇಕು. ಅಧ್ಯಕ್ಷರು ಕನಿಷ್ಠ 2 ಡಾಕ್ಟರೇಟ್ ಪದವಿಯ ಜೊತೆ ಡಿಲಿಟ್ನಂತಹ ಗೌರವ ಪದವಿಯನ್ನು ಹೊಂದಿರಬೇಕು. ಉಪಾಧ್ಯಕ್ಷರು ಅದೇ ಮಟ್ಟದ ಅರ್ಹತೆ ಹೊಂದಿರಬೇಕು. ಏಕೆಂದರೆ ಎಂದಾದರೂ ಒಂದು ದಿನ ಮತ್ತು ಆಗಾಗ ಅವರು ಅಧ್ಯಕ್ಷರ ಕರ್ತವ್ಯ ನಿರ್ವಹಿಸಬೇಕಾಗುವುದು. ಆಗ ನಿಮಗೆ ಬರೀ 21 ವರ್ಷ ವಯಸ್ಸಾಗುವುದು. ನೀವು ಸರ್ಕಾರವನ್ನು ಆರಿಸುವುದಕ್ಕೆ ಒಂದು ಯೋಗ್ಯತೆಯಾಗಿ ಉಳಿಯುವುದಿಲ್ಲ. ಸರ್ಕಾರವನ್ನು ಆರಿಸುವುದೂ ಸಹ ಬುದ್ಧಿವಂತಿಕೆಯಿಂದಲೂ ನಿಪುಣತೆಯಿಂದಲೂ ಮಾಡಬೇಕಾದ ಕೆಲಸ.
21 ವರ್ಷ ವಯಸ್ಸಾದಾಗ ಪ್ರತಿಯೊಬ್ಬ ವ್ಯಕ್ತಿಯೊಬ್ಬ ಮಕ್ಕಳನ್ನು ಹುಟ್ಟಿಸಬಹುದು. ಅದಕ್ಕಾಗಿ ಯಾವ ವಿದ್ಯಾರ್ಹತೆಯೂ ಬೇಕಿಲ್ಲ ಮತ್ತು ನೈಪುಣ್ಯತೆಯೂ ಬೇಕಿಲ್ಲ. ಜೀವವಿಜ್ಞಾನ ನಿಮ್ಮನ್ನು ಈ ಕಾರ್ಯಕ್ಕೆ ಪೂರ್ತಿಯಾಗಿಯೇ ಸಿದ್ಧಗೊಳಿಸಿಯೇ ಕಳಿಸಿದೆ. ಆದರೆ ಒಂದು ಸರ್ಕಾರವನ್ನೇ ಆರಿಸುವುದೆಂದರೆ ನಮ್ಮ ಮೇಲೆ ಮತ್ತಿತರ ಎಲ್ಲರ ಮೇಲೂ ಅಧಿಕಾರ ಹೊಂದಿರುವ ವ್ಯಕ್ತಿಗಳನ್ನು ಆರಿಸುವಾಗ ದೇಶ ಮತ್ತು ವಿಶ್ವದ ಭವಿಷ್ಯವನ್ನು ನಿರ್ಧರಿಸುವ ವ್ಯಕ್ತಿಗಳನ್ನು ಆರಿಸುವಾಗ ಬರೀ 21 ವರ್ಷ ವಯಸ್ಸಾಗಿರುವುದನ್ನೇ ಅರ್ಹತೆಯ ಅಳತೆಗೋಲಾಗಿ ನಿರ್ಧರಿಸುವುದು ಸಾಕಾಗುವುದಿಲ್ಲ. ಈಗ ನಾವು ಆರಿಸುತ್ತಿರುವ ರೀತಿ ಅತ್ಯಂತ ಮೂರ್ಖತನದ್ದು. ಈ ಮೆರಿಟೋಕ್ರಸಿ ಹೇಗೆ ಕೆಲಸ ಮಾಡಬೇಕು ಎಂಬುದನ್ನು ನಿರ್ಧರಿಸಲು ಎಲ್ಲ ರಾಜ್ಯಗಳ ಪ್ರತಿಯೊಂದು ವಿಶ್ವವಿದ್ಯಾಲಯದ ಉಪಕುಲಪತಿಗಳು, ಹೆಸರಾಂತ ಪ್ರಾಧ್ಯಾಪಕರು, ವಿಶ್ವವಿದ್ಯಾಲಯದ ವ್ಯಾಪ್ತಿಯಿಂದ ಹೊರಗಿರುವ ಬುದ್ಧಿವಂತ ಚಿತ್ರಕಾರರು, ಕಲಾವಿದರು, ಕವಿಗಳು, ಸಾಹಿತಿಗಳು, ಕಾದಂಬರಿಕಾರರು, ನರ್ತಕರು, ನಟರು, ಸಂಗೀತಗಾರರನ್ನು ಒಂದು ಸಮಾವೇಶವನ್ನು ಆಯೋಜಿಸಿ ಆಹ್ವಾನಿಸಬೇಕು. ರಾಜಕಾರಣಿಗಳನ್ನು ಹೊರತುಪಡಿಸಿ ಇನ್ನಿತರ ಎಲ್ಲ ಕ್ಷೇತ್ರಗಳ ಪ್ರತಿಭಾನ್ವಿತರನ್ನು ಈ ಸಮಾವೇಶಕ್ಕೆ ಆಹ್ವಾನಿಸಬೇಕು. ನೊಬೆಲ್ ಪಾರಿತೋಷಕ ವಿಜೇತರನ್ನು ಆಹ್ವಾನಿಸಬೇಕು. ಅದರಲ್ಲೂ ರಾಜಕಾರಣಿಗಳನ್ನು ಹೊರಗಿರಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಕೆಲವು ರಾಜಕಾರಣಿಗಳು ನೊಬೆಲ್ ಬಹುಮಾನ ಪಡೆಯುವ ಮೂಲಕ ಅದನ್ನು ಅಪಮೌಲ್ಯಗೊಳಿಸಿಬಿಟ್ಟಿದ್ದಾರೆ. ಪ್ರತಿಯೊಂದು ರಾಜ್ಯದಿಂದಲೂ ಹೀಗೆ ಆಹ್ವಾನಿಸಲ್ಪಟ್ಟ ನಿಯೋಗಗಳು ರಾಷ್ಟ್ರೀಯ ಸಮಾವೇಶದಲ್ಲಿ ಭಾಗವಹಿಸಿ ಚರ್ಚಿಸಿ ನಿರ್ಧರಿಸಲ್ಪಡುವ ವಿಚಾರಗಳ ಆಧಾರದ ಮೇಲೆ ಮೆರಿಟೋಕ್ರಸಿ ನಿರ್ಧಾರವಾಗಬೇಕು. ಹೀಗೆ ರಾಷ್ಟ್ರಮಟ್ಟದ ಪ್ರತಿನಿಧಿಗಳ ಅಂತಾರಾಷ್ಟ್ರೀಯ ಸಮಾವೇಶದಲ್ಲಿ ವಿಶ್ವದ ಎಲ್ಲ ವಿಶ್ವವಿದ್ಯಾಲಯಗಳ ಬುದ್ಧಿವಂತರ, ಹೃದಯವಂತರ ಸಮಾವೇಶ ನಡೆಯಬೇಕು. ಅಂತಹ ಒಂದು ಸಮಾವೇಶ ಮಾನವ ಇತಿಹಾಸದಲ್ಲೇ ಮೊಟ್ಟ ಮೊದಲ ಸಮಾವೇಶವಾಗಿರುತ್ತದೆ. ಈ ರೀತಿಯಾಗಿ ಜಗತ್ತಿನ ಬುದ್ಧಿವಂತರೆಲ್ಲರೂ ಸೇರಿ ಮನುಕುಲದ ಭವಿಷ್ಯದ ಕುರಿತು ನಿರ್ಧರಿಸಿದ ಉದಾಹರಣೆಯೇ ಇಲ್ಲ. ಅವರು ಇಡೀ ಜಗತ್ತಿನ ಸಂವಿಧಾನವನ್ನು ರಚಿಸಬೇಕು. ಈ ಸಂವಿಧಾನ ಅಮೆರಿಕನ್, ಭಾರತೀಯ, ಚೀನಿಯರಿಗೆ ಸೇರಿರದೆ ಇಡೀ ಮನುಕುಲಕ್ಕೆ ಅನ್ವಯವಾಗುವ ಸಂವಿಧಾನವಾಗಿರುತ್ತದೆ. ಹಲವು ಬಗೆಯ ಕಾನೂನುಗಳ ಅವಶ್ಯಕತೆಯೇ ಇರುವುದಿಲ್ಲ. ಎಲ್ಲ ಮಾನವರಿಗೂ ಒಂದೇ ಬಗೆಯ ಕಾನೂನು ರೂಪಿಸಬಹುದು. ಇಂತಹ ವಿಶ್ವ ಸಂವಿಧಾನದ ಘೋಷಣೆಯು ರಾಷ್ಟ್ರಗಳು ಇನ್ನು ಮುಂದೆ ಮಹತ್ವ ಪಡೆದಿರುವುದಿಲ್ಲ ಎಂದು ಸಾರುತ್ತದೆ. ಅವು ಕಾರ್ಯ ಘಟಕಗಳಾಗಿ ರಾಷ್ಟ್ರಗಳು ಅಸ್ತಿತ್ವದಲ್ಲಿ ಇರಬಹುದು, ಆದರೆ ಅವು ಸ್ವತಂತ್ರ ಶಕ್ತಿಗಳಾಗಿ ಇರುವುದಿಲ್ಲ. ಇಡೀ ಜಗತ್ತಿನ ಬುದ್ಧಿಜೀವಿಗಳು ಸಮಾವೇಶ ಸೇರಿ ವಿಶ್ವ ಸರ್ಕಾರದ ರೂಪುರೇಷೆಯನ್ನು ಕುರಿತು ಚರ್ಚಿಸುವುದರಿಂದ ಸೇನೆಯ ಜನರಲ್ಗಳನ್ನು ರಾಜಕಾರಣಿಗಳಿಂದ ದೂರವಾಗುವಂತೆ ಮಾಡುವುದು ಕಷ್ಟವಲ್ಲ.
ಈ ರಾಜಕಾರಣಿಗಳಿಗಾದರೂ ಏನು ಅಧಿಕಾರವಿದೆ? ಅವರಿಗಿರುವ ಅಧಿಕಾರವೆಲ್ಲವೂ ನಾವೇ ಅವರಿಗೆ ಕೊಟ್ಟಿರುವಂತಹುದು. ಅದನ್ನು ನಾವು ಹಿಂದಕ್ಕೆ ಪಡೆಯಬಹುದು. ಅದು ಅವರ ಅಧಿಕಾರವಲ್ಲ, ನಮ್ಮ ಅಧಿಕಾರ. ಅದನ್ನು ಹಿಂದೆ ತೆಗೆದುಕೊಳ್ಳುವ ಮಾರ್ಗವನ್ನು ಕಂಡುಕೊಳ್ಳಬೇಕು. ಏಕೆಂದರೆ ಅಧಿಕಾರ ಕೊಡುವುದು ಸುಲಭ, ಆದರೆ ಅದನ್ನು ಹಿಂದಕ್ಕೆ ಪಡೆಯುವುದು ಸ್ವಲ್ಪ ಕಷ್ಟ. ನಿಮ್ಮಿಂದ ಅಧಿಕಾರ ಪಡೆಯುವಾಗ ಅವರಲ್ಲಿದ್ದ ಸರಳತೆ, ಸಜ್ಜನಿಕೆ ಅದೇ ಅಧಿಕಾರವನ್ನು ಹಿಂದಕ್ಕೆ ಕೊಡುವಾಗ ಇರುವುದಿಲ್ಲ. ಅದು ನಮ್ಮ ಅಧಿಕಾರವಾಗಿದ್ದರೂ ಎಲ್ಲಿಯವರೆಗೆ ಜನರ ಗುಂಪು ಆ ಅಧಿಕಾರವನ್ನು ಅವರಿಗೆ ಕೊಡಲು ಸಿದ್ಧವಾಗಿರುವುದೋ ಅಲ್ಲಿಯವರೆಗೂ ಅವರು ಮುಂದುವರಿಯುತ್ತಾರೆ. ಅಧಿಕಾರದಲ್ಲಿ ಇರುವವರು ಜನ ಸಮೂಹವನ್ನು ಹೇಗೆ ಬೇಕಾದರೂ ತಿರುಗಿಸಬಹುದು. ಈಗ ಇದು ಬುದ್ಧಿಜೀವಿಗಳ ಕೆಲಸ. ನಾನು ಪುನಃ ಹೇಳುತ್ತಿದ್ದೇನೆ, ಮುಂದೆ ಮಾನವತೆಗೆ ಅಪಾಯ ಬಂದೊದಗಿದಾಗ ನಿಂದನೆಗೆ ಒಳಗಾಗುವವರು ಈ ಬುದ್ಧಿಜೀವಿಗಳೇ. ನೀವೇನು ಮಾಡುತ್ತಿದ್ದೀರಿ? ಆ ಮೂರ್ಖ ರಾಜಕಾರಣಿಗಳು ಇಡೀ ಮಾನವ ಕುಲವನ್ನೇ ಸಾವಿನ ದವಡೆಗೆ ತಳ್ಳುತ್ತಿರುವಾಗ ಬುದ್ಧಿವಂತರಾದ ನೀವೇನು ಮಾಡುತ್ತಿದ್ದೀರಿ? ಬರೀ ಕೂಗಾಡುವುದು, ಕಿರಿಚಾಡುವುದರಿಂದ ಯಾವ ಸುಧಾರಣೆಯೂ ಆಗುವುದಿಲ್ಲ. ಅದರ ಹೊರತು ನೀವು ಬೇರೆ ಏನನ್ನೂ ಮಾಡಲೇ ಇಲ್ಲ. ಈಗ ಸಮಯವು ಮುಗಿಯುತ್ತಾ ಬರುತ್ತಿದೆ. ಒಂದು ಬಾರಿ ಮತಾಧಿಕಾರ ನಿಮ್ಮ ಜನ್ಮಸಿದ್ಧ ಹಕ್ಕಲ್ಲ, ಮತಾಧಿಕಾರ ನಿಮ್ಮ ಜನ್ಮಸಿದ್ಧ ಹಕ್ಕಲ್ಲ, ಅದನ್ನು ನಿಮ್ಮ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿ ಗಳಿಸಿಕೊಳ್ಳಬೇಕು ಎಂದು ನಿರ್ಧರಿಸಿ. ಆಗ ನೀವು ಬದಲಾವಣೆಯನ್ನು ಕಾಣುವಿರಿ. ಪ್ರತಿಯೊಬ್ಬರಿಗೂ ಅದನ್ನು ಗಳಿಸಲು ಸಮಾನ ಅವಕಾಶ ಇರಬೇಕು. ಮತ ನೀಡುವ ಅಧಿಕಾರವನ್ನು ಬುದ್ಧಿವಂತಿಕೆಯಿಂದ ಗಳಿಸಬೇಕೇ ಹೊರತು ಜನ್ಮಸಿದ್ಧ ಹಕ್ಕಾಗಿ ಪಡೆಯಬಾರದು. ಅದನ್ನು ನೀವು ಸಾಧಿಸಿ ತೋರಿಸಬೇಕು. ಒಂದು ಬಾರಿ ಹೀಗೆ ಅಧಿಕಾರವನ್ನು ರಾಜಕಾರಣಿಗಳ ಗುಂಪಿನಿಂದ ಬುದ್ಧಿಜೀವಿಗಳ ಕಡೆಗೆ ವರ್ಗಾಯಿಸಿದರೆ ಆಗ ಜನರಿಗೂ ತಾವೇನು ಮಾಡುತ್ತಿದ್ದೇವೆ ಎಂಬುದರ ಅರಿವಿರುತ್ತದೆ. ಆಗ ನಾವು ಏನಾದರೂ ಸುಂದರವಾದದ್ದನ್ನು ನಿರ್ಮಿಸಲು ಸಾಧ್ಯ. ತನ್ನ ಜೀವಿತಾವಧಿಯನ್ನೆಲ್ಲ ಶಿಕ್ಷಣ ಮತ್ತು ಅದರ ಸಮಸ್ಯೆಗಳ ಪರಿಹಾರಕ್ಕಾಗಿಯೇ ವಿನಿಯೋಗಿಸಿದ, ಪರಿಹಾರ ಕಂಡುಕೊಳ್ಳುವಲ್ಲಿ ಕ್ಷೇತ್ರದ ಮೂಲೆ ಮೂಲೆಯನ್ನು ಶೋಧಿಸಿದ, ಪ್ರತಿಯೊಂದು ಮೂಲಭೂತ ಅಂಶಗಳನ್ನು ಅರಿತ, ಶಿಕ್ಷಣ ಕುರಿತಾದ ಎಲ್ಲ ತತ್ವಗಳನ್ನು ಅರಗಿಸಿಕೊಂಡ ವ್ಯಕ್ತಿಯೊಬ್ಬ ಶಿಕ್ಷಣ ಮಂತ್ರಿಯಾದರೆ ಖಂಡಿತವಾಗಿಯೂ ಆತನಿಂದ ಏನಾದರೂ ಸಾಧನೆಯನ್ನು ನಾವು ನಿರೀಕ್ಷಿಸಬಹುದು. ಆದ್ದರಿಂದಲೇ ನಾನು ಹೇಳುತ್ತಿರುವುದು, ನಮ್ಮ ಗಮನವನ್ನು ಗುಂಪಿನಿಂದ ಕೆಲವೇ ಕೆಲವು ಆಯ್ದ ವ್ಯಕ್ತಿಗಳತ್ತ ಕೇಂದ್ರೀಕರಿಸಬೇಕು. ಹಾಗೆಂದು ನಾನು ಜನಸಾಮಾನ್ಯರನ್ನು ವಿರೋಧಿಸುತ್ತಿಲ್ಲ.
ವಾಸ್ತವವಾಗಿ ಈ ರಾಜಕಾರಣಿಗಳ ಕೈಯಲ್ಲಿ ಸಿಲುಕಿ ಈ ಜನರು ತಮಗೆ ತಾವೇ ವಿರೋಧಿಗಳಾಗಿದ್ದಾರೆ. ನಾನು ಸಂಪೂರ್ಣ ಜನರ ಪರವಾಗಿದ್ದೇನೆ. ಈಗ ನಾನು ಹೇಳುತ್ತಿರುವುದನ್ನೇ ಪ್ರಜಾಪ್ರಭುತ್ವದ ವಿಚಾರದಲ್ಲೂ ಹೇಳಲಾಗುತ್ತಿದೆ. ಜನರಿಗಾಗಿ, ಜನರಿಂದ, ಜನರ ಪರವಾಗಿ. ಇದರಲ್ಲಿ ನಾನು ಜನರಿಂದ ಎಂಬುದನ್ನು ಸ್ವಲ್ಪ ಮಾರ್ಪಾಡು ಮಾಡುತ್ತಿದ್ದೇನೆ. ಈ ಬುದ್ಧಿಜೀವಿಗಳು ಜನರ ಪರವಾಗಿ ಮತ್ತು ಜನರಿಗಾಗಿ ಕೆಲಸ ಮಾಡುತ್ತಾರೆ. ವಿಚಾರ ತುಂಬಾ ಸರಳವಾದುದು. ನೀವು ಎಂದಿಗೂ ನಿಮ್ಮ ವೈದ್ಯರನ್ನು ಆರಿಸುವುದಿಲ್ಲ. ಯಾರು ಬೇಕಾದರೂ ನಿಲ್ಲಬಹುದು. ಅದು ಅವರ ಜನ್ಮಸಿದ್ಧ ಹಕ್ಕು. ಜನರು ಮತ ಚಲಾಯಿಸುತ್ತಾರೆ. ಇಬ್ಬರು ವ್ಯಕ್ತಿಗಳು ವೈದ್ಯ ಅಥವಾ ಶಸ್ತ್ರಚಿಕಿತ್ಸಕನಾಗಲು ಸ್ಪರ್ಧಿಸುತ್ತಾರೆ. ಅದರಲ್ಲಿ ತಪ್ಪೇನಿದೆ? ಜನರು ತಮಗೆ ಬೇಕಾದವರನ್ನು ಜನರಿಗಾಗಿ, ಜನರಿಂದ, ಜನರ ಪರವಾಗಿ ಎಂಬ ತತ್ವದ ಆಧಾರದ ಮೇಲೆ ಆರಿಸುತ್ತಾರೆ. ಒಬ್ಬ ವ್ಯಕ್ತಿಯನ್ನು ಶಸ್ತ್ರಚಿಕಿತ್ಸಕನೆಂದು ಆರಿಸುತ್ತಾರೆ. ಅದು ಆತ ಚೆನ್ನಾಗಿ ಮಾತನಾಡಬಲ್ಲ, ನೋಡಲು ಚೆನ್ನಾಗಿದ್ದಾನೆ, ಟಿವಿ ಪರದೆಯ ಮೇಲೆ ಚೆನ್ನಾಗಿ ಕಾಣುತ್ತಾನೆ, ದೊಡ್ಡ ದೊಡ್ಡ ಆಶ್ವಾಸನೆಗಳನ್ನು ಕೊಡುತ್ತಾನೆ ಎಂಬುದೇ ಆಯ್ಕೆಗೆ ಆಧಾರ. ನೆನಪಿರಲಿ, ನಿಮ್ಮ ವೈದ್ಯನು ಜನರಿಂದ ಆರಿಸಲ್ಪಡುತ್ತಾನೆ, ಶಸ್ತ್ರಚಿಕಿತ್ಸಕನು ಆರಿಸಲ್ಪಡುತ್ತಾನೆ. ಆತ ಒಬ್ಬ ಕಟುಕನಾಗಲು ಯೋಗ್ಯನಲ್ಲ, ಆದರೆ ಆತ ಈಗ ಶಸ್ತ್ರಚಿಕಿತ್ಸಕನಾಗುತ್ತಾನೆ. ಅವನಿಗಿಂತಲೂ ಒಬ್ಬ ಕಟುಕ ಎಷ್ಟೋ ಮೇಲು. ಕನಿಷ್ಠ ಕಟುಕ ಹೇಗೆ ಮಾಂಸವನ್ನು ಕತ್ತರಿಸಬೇಕು ಎಂಬುದಾದರೂ ತಿಳಿದಿರುತ್ತದೆ. ಆದರೆ ನೀವು ಶಸ್ತ್ರಚಿಕಿತ್ಸಕನನ್ನು ಹೀಗೆ ಆರಿಸುವುದಿಲ್ಲ. ಹಾಗಿರುವಾಗ ನೀವು ರಾಷ್ಟ್ರದ ಅಧ್ಯಕ್ಷನನ್ನು ಈಗಿರುವಂತೆ ಹೇಗೆ ಆರಿಸಲು ಸಾಧ್ಯ? ಒಬ್ಬ ರಾಜ್ಯಪಾಲರನ್ನು ಹೇಗೆ ಆರಿಸಲು ಸಾಧ್ಯ? ಒಂದು ಹುದ್ದೆಗಾಗಿ ಹಲವರು ಹಾತೊರೆಯುತ್ತಿರುತ್ತಾರೆ. ಯಾರು ಅತ್ಯಂತ ಮಹತ್ವಾಕಾಂಕ್ಷೆಯಿಂದ ರೋಗಗ್ರಸ್ತರಾಗಿರುವರೋ ಅವರು ಸಾಕಷ್ಟು ಹೋರಾಡುತ್ತಾರೆ. ಅದಕ್ಕಾಗಿ ಅವರು ಯಾರನ್ನಾದರೂ ಕೊಲ್ಲಲು ಹೇಸುವುದಿಲ್ಲ, ಏನು ಬೇಕಾದರೂ ಮಾಡುತ್ತಾರೆ. ನೀವು ಎಲ್ಲ ಅಧಿಕಾರವನ್ನು ಇಂತಹ ಅಧಿಕಾರ ದಾಹದಿಂದ ಕುದಿಯುತ್ತಿರುವವರಿಗೆ ನೀಡುತ್ತಿರುವಿರಿ. ನಿಮ್ಮ ಕೈಗಳಿಂದಲೇ ನೀವು ಅವರಿಗೆ ನಿಮ್ಮನ್ನು ನೇಣುಗಂಬಕ್ಕೇರಿಸಲು ಸಹಕರಿಸುತ್ತಿದ್ದೀರಿ. ಇದು ಪ್ರಜಾಪ್ರಭುತ್ವವಲ್ಲ. ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಈ ಜನರು ಜನಸಾಮಾನ್ಯರನ್ನು ಶೋಷಿಸುತ್ತಿದ್ದಾರೆ. ಆದ್ದರಿಂದ ರಾಜಕಾರಣಿಗಳು ಮತ್ತು ಧಾರ್ಮಿಕ ನಾಯಕರಿಬ್ಬರನ್ನು ಅವರ ದೀರ್ಘಕಾಲೀನ ವ್ಯವಸ್ಥೆಯಿಂದ ತೊಲಗುವಂತೆ ಮಾಡಬೇಕು. ಸಂಪೂರ್ಣವಾಗಿ ವಿಭಿನ್ನ ರೀತಿಯ ನಿರ್ವಹಣಾ ವ್ಯವಸ್ಥೆಯೊಂದನ್ನು ಅಭಿವೃದ್ಧಿಪಡಿಸಬೇಕು. ವಿಭಿನ್ನವಾಗಿ ತೋರಿಸುವ ಇಚ್ಛೆಯಿಂದ ನಾನು ಈ ವ್ಯವಸ್ಥೆಯನ್ನು ಮೆರಿಟೋಕ್ರಸಿ ಎಂದು ಕರೆಯುತ್ತಿದ್ದೇನೆ.
ಇದು ನೀವು ತಿಳಿದಿರುವ ಮೆರಿಟೋಕ್ರಸಿ ಅಲ್ಲ. ಈ ಪ್ರತಿಭೆ ಯಾವ ಕಾರಣಕ್ಕಾಗಿ? ಈ ಪ್ರತಿಭೆ ಜನರ ಸೇವೆಗಾಗಿ ಮತ್ತು ಹಂಚಿಕೊಳ್ಳುವ ಸಲುವಾಗಿ. ಒಂದು ಸಾರಿ ಹೀಗೆ ಅಧಿಕಾರ ರಾಜಕಾರಣಿಗಳಿಂದ ಬುದ್ಧಿಜೀವಿಗಳತ್ತ ಸರಿದರೆ ಆಗ ಎಲ್ಲವೂ ಸಾಧ್ಯವಾಗುತ್ತದೆ, ಎಲ್ಲವೂ ಸರಳವಾಗುತ್ತದೆ. ಮೆರಿಟೋಕ್ರಸಿ ಎಂಬುದು ಇಡೀ ಸಮಾಜದ ವ್ಯವಸ್ಥೆಯನ್ನು, ಸರ್ಕಾರದ ವ್ಯವಸ್ಥೆಯನ್ನು, ಶಿಕ್ಷಣದ ವ್ಯವಸ್ಥೆಯನ್ನು ಬದಲಾಯಿಸುವ ಸಾಧನ. ಇದೊಂದು ದುಸ್ಸಾಹಸವಾದ ಕೆಲಸ, ದುರ್ಗಮವಾದ ಮಾರ್ಗ. ಆದರೆ ಸಾಧಿಸುವುದು ಅಸಾಧ್ಯವೇನಲ್ಲ. ಅದು ಪ್ರಸ್ತುತ ಎದುರಿಸುತ್ತಿರುವ ಮರಣವೇ ಪರ್ಯಾಯ ಎನ್ನುವಂತಹ ಸನ್ನಿವೇಶದಲ್ಲಿ. ಇಂದಿನ ಕಾಲದಲ್ಲಿ ಎಲ್ಲ ಬುದ್ಧಿಜೀವಿಗಳೂ ಕೂಡ ಎಲ್ಲೋ ಹಿಂದುಗಡೆ ಕುಳಿತು ಸರ್ಕಾರವನ್ನು, ಜನರನ್ನು ಟೀಕಿಸುತ್ತಲೇ ಕಾಲ ಹಾಕುತ್ತಾರೆ. ಆದರೆ ಅಧಿಕಾರವನ್ನೇ ಅವರ ಕೈಗೆ ಕೊಟ್ಟರೆ ಹಾಗೂ ಯಾವ ರೀತಿಯಲ್ಲಿ ದೇಶವನ್ನು ಮುನ್ನಡೆಸಬೇಕು ಎಂಬ ಜವಾಬ್ದಾರಿಯನ್ನೇ ಅವರ ಹೆಗಲಿಗೇರಿಸಿದರೆ ಆಗ ಅವರು ಕೂಡ ಜವಾಬ್ದಾರಿಯಿಂದ ವರ್ತಿಸಬೇಕಲ್ಲವೇ? ಜೈ ಓಶೋ, ಜೈ ಜೈ ಓಶೋ.